congress ನಂತೆ ಬಿಜೆಪಿಯಲ್ಲೂ ಕೂಡ ನವೆಂಬರ್ ಕ್ರಾಂತಿ ಆಗತ್ತಾ ಅನ್ನೋದೊಂದು ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ. ಯಾಕೆ ಬಿಜೆಪಿಯಲ್ಲಿ ಏನು ಸಮಸ್ಯೆ, ಬಿಜೆಪಿಯಲ್ಲಿ ಯಾಕೆ ನವೆಂಬರ್ ಕ್ರಾಂತಿ? ಎರಡೂ ಪಕ್ಷಗಳಿಗೆ ಮಹತ್ವದ ತಿಂಗಳಾಗ್ಬಿಡುತ್ತೆ ಈ ನವೆಂಬರು. congress ಗೂ ಮತ್ತು ಬಿಜೆಪಿಗೂ, ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಈ ನವೆಂಬರ್ ಅನ್ನುವಂಥದ್ದು ಒಂದು ಮಹತ್ವದ ತಿಂಗಳಾಗ್ಬಿಡುತ್ತಾ ಅನ್ನೋ ಪ್ರಶ್ನೆ. congress ನಲ್ಲಿ ಸಂಪುಟ ಪುನರಚನೆ, ಪವರ್ ಶೇರಿಂಗು ಈ ಥರದ್ದೆಲ್ಲ ನಡೀತಾ ಇದೆ. ಬಿಜೆಪಿಲಿ ಏನು ಅಂತ ಅಂದ್ರೆ, ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬಹುದಾದ ಸಾಧ್ಯತೆ ಇದೆ ಅಂತ ನಿರೀಕ್ಷಿಸಲಾಗ್ತಾ ಇದೆ. ಬಿಹಾರ ಚುನಾವಣೆಯ ಬಳಿಕ ರಾಜ್ಯ ರಾಜಕಾರಣದಲ್ಲಿ ಖಂಡಿತವಾಗಿ ಬದಲಾವಣೆ ಆಗತ್ತೆ, ಅದು congress bjp ಎರಡರಲ್ಲೂ ಕೂಡ ಅಂತ ರಾಜಕೀಯ ವಿಶ್ಲೇಷಕರು ರಾಜಕೀಯ ಲೆಕ್ಕಾಚಾರ ಹಾಕ್ಲಾಗ್ತಾ ಇದೆ. ಹೆಚ್ಚುವರಿ ಅವಧಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತ ಜೆಪಿ ನಡ್ಡಾ ನೋಡಿ, ಈಗ bjp ರಾಷ್ಟ್ರೀಯ ಅಧ್ಯಕ್ಷರ ವಿಚಾರ ಬರೋದಾದ್ರೆ ಅವರ ಅವಧಿನೂ ಮುಗ್ದೋಗಿದೆ. ಬಟ್ ಬಿಹಾರ ಎಲೆಕ್ಷನ್ ಇತ್ತಲ್ಲ, ಬಿಹಾರ ಎಲೆಕ್ಷನ್ ಬಗ್ಗೆ ಹೆಚ್ಚಿನ ಫೋಕಸ್ ಮಾಡ್ಬಿಟ್ಟಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಏನು ಚೇಂಜಸ್ ಬೇಡ, ಯಾರನ್ನು ಟಚ್ಚೇ ಮಾಡೋದು ಬೇಡ, ಅದು ಬಿಹಾರ ಎಲೆಕ್ಷನ್ ಮೇಲೆ ಪರಿಣಾಮ ಬೀರ್ಬೋದು ಅಥವಾ ಅದಕ್ಕೆ ಅಂತ ಟೈಮ್ ಇದೆ, ಫಸ್ಟ್ ನಾವು ಫೋಕಸ್ ಮಾಡಬೇಕಾಗಿರೋದು ಬಿಹಾರ ಅಂತ ಅನ್ಕೊಂಡು ಸುಮ್ಮನಿದ್ದಂಗೆ ಇದೆ. ಸೊ ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನ ಬದಲಾವಣೆಗೆ ಈಗ bjp ಮುಂದಾಗಿದೆ, ಅವರ ಅಧಿಕಾರಾವಧಿ ಮುಗೀತು ಅಂತ. ಹೊಸ ಅಧ್ಯಕ್ಷರ ಆಗಮನದ ಬಳಿಕ ರಾಷ್ಟ್ರ bjp ಅಧ್ಯಕ್ಷರ ಬದಲಾವಣೆ ಆದ ನಂತರ ರಾಜ್ಯಗಳಲ್ಲೂ ಕೂಡ ಬದಲಾವಣೆ ಆಗತ್ತಾ? ತೆರೆಮರೆಯಲ್ಲಿ ನಡೀತಾ ಇದೆಯಾ ಬದಲಾವಣೆಯ ಕಸರತ್ತು? ಹೀಗಾಗಿ ಪಕ್ಷ ಸಂಘಟನೆ ವಿಚಾರದಲ್ಲಿ ನಿರೀಕ್ಷೆ ಕಾಣ್ತಾ ಇಲ್ಲ, ನಿರೀಕ್ಷಿತ ಪ್ರಗತಿ ಕಾಣ್ತಾ ಇಲ್ಲ. ಹಾಗಾಗಿ ನವೆಂಬರ್ನಲ್ಲಿ ಬದಲಾವಣೆ ಆಗುತ್ತಾ ಅನ್ನೋ ಪ್ರಶ್ನೆಗಳು ಈಗ ಹುಟ್ಕೊಳ್ತಾ ಇರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಕೇಶ್, ಬಹಳ ದಿನಗಳಿಂದ, ಬಹಳ ತಿಂಗಳ ಹಿಂದೆನೂ bjp ರಾಜ್ಯಾಧ್ಯಕ್ಷರ ಬದಲಾವಣೆಯ ವಿಚಾರ ಬಹಳ ಚರ್ಚೆ ಆಗಿತ್ತು. ಸ್ವಲ್ಪ ಮಟ್ಟಿಗೆ ಈಗ ಸೈಲೆಂಟ್ ಇದೆ ಅಂತ ಅಂದ್ರೂ ಕೂಡ ಇವತ್ತೆಲ್ಲ ನಾಳೆ ಚೇಂಜಸ್ ಆಗುತ್ತೆ ಅಂತ ನಿರೀಕ್ಷೆನ ಕೆಲವರು ಇಟ್ಕೊಂಡು ಕಾಯ್ತಾ ಇದ್ದಾರೆ, ಬದಲಾವಣೆ ಆಗ್ಲೇಬೇಕು ಅಂತಲೂ ಕೂಡ ಕೆಲವರು ಕಾಯ್ತಾ ಇದ್ದಾರೆ. ಸೊ ನವೆಂಬರ್ನಲ್ಲಿ ಹಾಗಿದ್ರೆ ಬಿಜೆಪಿಯಲ್ಲೂ ಬದಲಾವಣೆಯ ಬಿರುಗಾಳಿ ಬೀಸುತ್ತಾ ರಾಕೇಶ್?
ನೀತಿ, congress ಪಕ್ಷದಲ್ಲಿ ನವೆಂಬರ್ ಕ್ರಾಂತಿಯ ಮಾತು ಕೇಳಿಬರ್ತಿರುವ ಹಾಗೆ ಬಿಜೆಪಿಯಲ್ಲೂ ಕೂಡ ನವೆಂಬರ್ ಬಳಿಕ ಬದಲಾವಣೆಗಳ ಪರ್ವ ಆರಂಭ ಆಗುತ್ತೆ ಅನ್ನುವಂತಹ ಮಾತು ಅಲ್ಲೂ ಕೂಡ ಹುಟ್ಟಾಗ್ತಾ ಇದೆ, ಅಂದರೆ ಕೇಳಿಬರ್ತಾ ಇದೆ. ಬಿಜೆಪಿಯಲ್ಲಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ಇದ್ದಂತಹ ಗೊಂದಲ ಹಾಗೆ ಮುಂದುವರೆದುಕೊಂಡು ಹೋಗ್ತಾ ಇದೆ. ಸದ್ಯಕ್ಕೆ ಅದನ್ನು ಶಮನ ಮಾಡುವ ಪ್ರಕ್ರಿಯೆಯಲ್ಲಿ ಪಕ್ಷದ ದೆಹಲಿ ನಾಯಕರಿದ್ದರೂ ಕೂಡ ಅದು ಪೂರ್ಣ ಪ್ರಮಾಣವಾಗಿ ಇನ್ನೂ ಕೂಡ ಶಮನವಾಗಿಲ್ಲ. ನವೆಂಬರ್ನಲ್ಲಿ ಬಿಹಾರದ ಚುನಾವಣೆಯ ಬಳಿಕ ಬದಲಾವಣೆಗಳ ಸಾಧ್ಯತೆಗಳು ರಾಷ್ಟ್ರ ರಾಜಕಾರಣದಲ್ಲಿ ಆಗುವಂಥದ್ದಿದೆ. ಆಗ ರಾಜ್ಯದಲ್ಲೂ ಕೂಡ ಆಗುತ್ತೆ ಅನ್ನುವಂತಹ ಮಾತು ಆ ಪಕ್ಷದ ವಲಯದಲ್ಲಿ ಕೇಳಿಬರ್ತಾ ಇದೆ. ಈಗಾಗಲೇ 2 ವರ್ಷಗಳ ಅವಧಿಯನ್ನು ಮುಗಿಸಿರುವಂತಹ ವಿಜಯೇಂದ್ರ ಅವರು ಇನ್ನು ಉಳಿದಿರುವಂತಹ 1 ವರ್ಷದ ಅವಧಿಯನ್ನು ಮುಕ್ತಾಯ ಮಾಡಬೇಕಾಗುತ್ತೆ. ಅವರ 1 ವರ್ಷದ ಅವಧಿ ಮುಂದುವರಿತದೋ ಅಥವಾ ಬೇರೆಯವರಿಗೆ ಅವಕಾಶ ಸಿಗುತ್ತೋ ಅನ್ನುವಂಥ ಪ್ರಶ್ನೆ ಈಗ ಪ್ರಮುಖವಾಗಿ ಕೇಳ್ತಾ ಇರೋದು. ಯಾಕೆಂದರೆ ಇದುವರೆಗೂ ಕೂಡ ಬಿಜೆಪಿಯಲ್ಲಿ ಈಗಿರುವಂತಹ ಹಾಲಿ ಅಧ್ಯಕ್ಷರ ವಿಚಾರದಲ್ಲಿ ಪದೇ ಪದೇ ಅಸಮಾಧಾನದ ಮಾತುಗಳು ಕೇಳಿ ಬರ್ತಾನೆ ಇದೆ. ಒಂದು ಬಣವಂತೂ ಅವರನ್ನು ಬದಲಾವಣೆ ಮಾಡಲೇಬೇಕು ಅನ್ನುವಂಥ ಪಟ್ಟು ಹಿಡಿದು ಈಗಲೂ ಕೂಡ ಪಕ್ಷದೊಳಗೆ ತೆರೆಯ ಮರೆಯ ಪ್ರಯತ್ನಗಳನ್ನು ಮಾಡ್ತಾ ಸಾಗ್ತಾ ಇದೆ. ಹೀಗಿರುವಾಗ ಪಕ್ಷದ ವರಿಷ್ಠ ನಾಯಕರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥ ಪ್ರಶ್ನೆ ಬಹಳ ಮುಖ್ಯವಾಗಿ ಕಾಣ್ತಾ ಇದೆ. ಅದಕ್ಕೂ ಮೊದಲು ಈಗ ಬಿಜೆಪಿಯ ಆಂತರಿಕ ಸಂವಿಧಾನದ ಪ್ರಕಾರ ರಾಜ್ಯದ ರಾಜ್ಯಾಧ್ಯಕ್ಷರುಗಳನ್ನು ನೇಮಕ ಮಾಡಿ ರಾಷ್ಟ್ರೀಯ ಅಧ್ಯಕ್ಷರನ್ನು ನೇಮಕ ಮಾಡೋದು ಪ್ರಕ್ರಿಯೆ. ಸೊ ಆ ಹಿನ್ನೆಲೆಯಲ್ಲಿ ಈಗಾಗಲೇ ಹೊಸ ರಾಷ್ಟ್ರೀಯ ಅಧ್ಯಕ್ಷರನ್ನು ನೇಮಕ ಮಾಡೋದಕ್ಕೆ ಬೇಕಾಗಿರುವಂಥ ಎಲ್ಲ ಕಾರ್ಯಕಲಾಪಗಳು ಮುಕ್ತಾಯ ಕಂಡಿವೆ. ಆದರೆ ಬಿಹಾರದ ಚುನಾವಣೆಯನ್ನು ಮುಂದಿಟ್ಟುಕೊಂಡು ದೆಹಲಿಯ ವರಿಷ್ಠ ಬಳಗ ರಾಷ್ಟ್ರೀಯ ನಾಯಕರ ನೇಮಕವನ್ನು ಮತ್ತೆ ಮುಂದೂಡಿದೆ. ಅಂದರೆ ಹಾಲಿ ಅಧ್ಯಕ್ಷರನ್ನು ಚುನಾವಣೆಯವರೆಗೂ ಕೂಡ ಮುಂದುವರಿಸುವಂಥ ಯೋಚನೆಯನ್ನು ಮಾಡಿಕೊಂಡಿತ್ತು, ಅದನ್ನು ಇಂಪ್ಲಿಮೆಂಟ್ ಮಾಡಿದೆ. ಹೀಗಾಗಿ ನಡ್ಡಾ ಅವರ ಬಳಿಕ ಬಿಜೆಪಿಗೆ ಯಾರು ಸಾರಥಿ ಆಗ್ತಾರೆ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಸೊ ಅವರು ಬಂದ ಬಳಿಕ ಒಂದಷ್ಟು ಸಣ್ಣ ಪುಟ್ಟ ಬದಲಾವಣೆಗಳು, ಅಂದರೆ ಕಾರ್ಯ ಸ್ವರೂಪದಲ್ಲಿ ಆಗುವಂಥ ಬದಲಾವಣೆಗಳ ಜೊತೆಯಲ್ಲಿ ರಾಜ್ಯದಲ್ಲೂ ಕೂಡ ಅದು ಪರಿಣಾಮವನ್ನು ಬೀರಬಹುದು. ಆಗ ಇಲ್ಲಿ ರಾಜ್ಯದ ರಾಜ್ಯಾಧ್ಯಕ್ಷರ ಬದಲಾವಣೆಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಪಾತ್ರ ಏನಾಗುತ್ತೆ ಅಥವಾ ಹಾಲಿ ಇರುವವರನ್ನೇ ಮುಂದುವರಿಸ್ತಾರಾ ಅನ್ನುವಂಥ ಪ್ರಶ್ನೆಗಳಿವೆ. ಸೊ ಇವೆಲ್ಲವೂ ಬಿಹಾರದ ಚುನಾವಣೆಯ ಫಲಿತಾಂಶದ ಬಳಿಕ ಸ್ಪಷ್ಟವಾಗಲಿದೆ. ಮಾಹಿತಿ ಮೂಲಗಳ ಪ್ರಕಾರ ವಿಜಯೇಂದ್ರ ಅವರಿಗೆ ಇರುವ ಒಂದು ವರ್ಷದ ಅವಧಿಯನ್ನು ಪೂರ್ಣಗೊಳಿಸುವುದಕ್ಕೆ ಹೆಚ್ಚಿನ ಅವಕಾಶ ಸಿಗಬಹುದು ಅನ್ನುವಂಥದ್ದಿದೆ. ಆದರೂ ಕೂಡ ಪಕ್ಷದೊಳಗೆ ಎಷ್ಟು ಭರವಸೆಯ ಮಾತುಗಳಿದ್ರೂ ಕೂಡ ಮತ್ತೊಬ್ಬರನ್ನ ಆಯ್ಕೆ ಮಾಡ್ತಾರೆ, ಹೊಸಬರಿಗೆ ಅವಕಾಶವನ್ನು ಕೊಟ್ಟು ಪಕ್ಷ ಮುನ್ನಡೆಸುವ ಜವಾಬ್ದಾರಿಯನ್ನು ಮಾಡ್ತಾರೆ ಅನ್ನುವಂಥದ್ದಿದೆ. ಯಾಕಂದರೆ ಈ ಪ್ರಶ್ನೆಗೆ ತಳಮಟ್ಟದಲ್ಲಿ ಸಿಗ್ತಿರುವ ಉತ್ತರ ಏನು ಅಂದರೆ, ಪಕ್ಷದೊಳಗೆ ಈಗಲೂ ಕೂಡ ಸಮನ್ವಯತೆ ಇಲ್ಲ, ನಾಯಕತ್ವದ ವಿಚಾರದಲ್ಲಿ ಇನ್ನೂ ಕೂಡ ಗೊಂದಲವನ್ನು ಹಾಗೆ ವರಿಷ್ಠರು ಮುಂದುವರಿಸಿಕೊಂಡು ಹೋಗಿದ್ದಾರೆ. ರಾಜ್ಯದ ಹಾಲಿ ಅಧ್ಯಕ್ಷರಿದ್ದರೂ ಕೂಡ ನಾಯಕತ್ವ ಯಾರ ಕೈಯಲ್ಲಿದೆ ಅನ್ನೋದನ್ನು ಯಾರು ಹೇಳ್ತಾ ಇಲ್ಲ. ಪದೇ ಪದೇ ನಾಯಕತ್ವದ ವಿಚಾರ ಬಂದಾಗ ಸಾಮೂಹಿಕ ನಾಯಕತ್ವದ ಹೆಸರನ್ನು ಹೇಳ್ತಾರೆ, ಏಕವ್ಯಕ್ತಿ ನಾಯಕತ್ವ ಬೇಡ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹೀಗಾಗಿ ಈ ಗೊಂದಲ ಹಾಗೆ ಮುಂದುವರಿತಾ ಇದೆ. ಇದನ್ನು ಸರಿ ಮಾಡದ ಹೊರತಾಗಿ ಪಕ್ಷ ಸಂಘಟನೆ ವಿಚಾರದಲ್ಲಿ ಪಕ್ಷಕ್ಕೆ ನಿರೀಕ್ಷಿತ ಗೆಲುವು ಸಾಧ್ಯ ಆಗ್ತಾ ಇಲ್ಲ ಅಥವಾ ಫಲಿತಾಂಶ ಸಿಗ್ತಾ ಇಲ್ಲ ಅನ್ನುವಂಥ ಮಾತು ಕಾರ್ಯಕರ್ತ ವಲಯದಲ್ಲಿದೆ. ಹೀಗಾಗಿ ಇವೆಲ್ಲವನ್ನು ಸರಿಪಡಿಸಿಕೊಂಡು ಪಕ್ಷವನ್ನು ಸದೃಢ ಮಾಡಿ ಮುಂದಿನ ಚುನಾವಣೆಗೆ ರೆಡಿ ಮಾಡುವಂಥ ಜವಾಬ್ದಾರಿ bjp ಮೇಲಿರೋದ್ರಿಂದಾಗಿ ಈ ಅನುಮಾನ ಮತ್ತು ಆತಂಕದ ವಿಚಾರವನ್ನು ಬಗೆಹರಿಸಿ ಪಕ್ಷವನ್ನು ಸರಿದಾರಿಗೆ ತೆಗೆದುಕೊಂಡು ಹೋಗುವಂಥ ಅನಿವಾರ್ಯತೆ ಇರೋದ್ರಿಂದಾಗಿ ಹೊಸ ಬದಲಾವಣೆಗಳನ್ನು ಮಾಡ್ಬೋದು ಅನ್ನುವಂಥ ನಿರೀಕ್ಷೆ ಹೆಚ್ಚಾಗಿದೆ. ಇವೆಲ್ಲವೂ congress ನಂತೆ ಬಿಜೆಪಿಯಲ್ಲೂ ಕೂಡ ನವೆಂಬರ್ ಕ್ರಾಂತಿ ಅನ್ನುವಂತಹ ವಿಚಾರದ ಮೇಲೆ ನಿಂತಿದೆ. ಬದಲಾವಣೆಯೋ ಅಥವಾ ಇರುವುದನ್ನು ಕಂಟಿನ್ಯೂ ಮಾಡ್ತಾರೋ ಅಥವಾ ಹೊಸ ರೂಪದಲ್ಲಿ ಏನಾದರೂ ಅದಕ್ಕೆ ಸ್ವರೂಪವನ್ನು ಕೊಟ್ಟು ಪಕ್ಷವನ್ನು ಮುನ್ನಡೆ.